ಕೊನ್ನಕೋಲ್ ಬರುತ್ತಾ ನಿಮಗೆ?
ಬರುತ್ತೆ ಅನ್ನೋಕ್ಕಿಂತ ಕೆಲವು ಸಾಂಗ್ಸ್ ಅಲ್ಲಿ ಇದೆ.
ಹಾಂ,
ಸೊ ಅದನ್ನ ಕಲ್ತಿದೀವಿ ಅಂತ ಹೇಳ್ಬೋದು.
ಹೌದು.
ಯಾ,
ಅದೊಂದು ಒಳ್ಳೆ ಆರ್ಟ್ ಫಾರ್ಮ್ ಅಲ್ವಾ ಅದು?
ಖಂಡಿತ.
ಆ್ಯಂಡ್ ತುಂಬ ಕಷ್ಟನೂ ಹೌದು.
ಒಳ್ಳೆ ವೆರಿ ಏನ್ಷಿಯಂಟ್, ತುಂಬಾ ಕಷ್ಟದ ಆರ್ಟ್ ಫಾರ್ಮ್.
ಹಾಂ, ನಮ್ಮಲ್ಲಿ ಸೋಮಶೇಖರ್ ಜೋಯಿಸ್ ಅವರು ಫೇಮಸ್ ಅಲ್ವಾ ಅದಕ್ಕೆ?
ಹೌದು.
ಕೊನ್ನಕೋಲ್ ಸೋಮಶೇಖರ್ ಅಂತಲೇ ಫೇಮಸ್.
ಹೌದು ಹೌದು ಹೌದು.
ತುಂಬ ಚೆನ್ನಾಗಿ ಮಾಡ್ತಾರೆ ಅವರು.
ಎಸ್,
ಅದೊಂದು ಟ್ರೈ ಮಾಡೋಣ ಯಾವುದಾದ್ರೂ ಒಂದು.
ಮಾಡ್ಬೋದು.
ಹ್ಞೂ.
ಶರಣು ವಿರೂಪಾಕ್ಷ ಅದೇ. ತಾಂ ಧೀಂ ಧೀಂ ತರಗಡತಗ ತರಗಡತಗ ತಾಂ ತ ಧೀಂ ತ ಜಕ್ಕು ತಕತ ಧೀಂ ತ ಜಕ್ಕು ತರಗಡತ ಧೀಂ ತ ಜಕ್ಕು ತರಗಡ ತರಗಡತ ತರಗಡತ ತರಗಡ ತರಗಡತ ತರಗಡ ತರಗಡತ ತಂಕಡತಗ ತರಗಡತಗ ತರಗಡ ತಾಂ ಧೀಂ ತಂಕಡತಗ ತರಗಡತಗ ತರಗಡ ತಾಂ ಧೀಂ ತಂಕಡತಗ ತರಗಡತಗ ತರಗಡ ತಾಂ ಧೀಂ. ಶರಣು ವಿರೂಪಾಕ್ಷ ಶಶಿಶೇಖರ, ಶರಣು ವಿರೂಪಾಕ್ಷ ಶಶಿಶೇಖರ, ಪಂಪಾವತಿ ಪ್ರಣಯ ಪರಮೇಶ್ವರ, ಶರಣು ವಿರೂಪಾಕ್ಷ ಶಶಿಶೇಖರ.